Hi guys, good morning ಎಲ್ಲರಿಗೂ. Welcome back to my YouTube channel. ಎಲ್ಲರೂ ಹೇಗಿದ್ದಾರೆ? ಎಲ್ಲರೂ ಚೆನ್ನಾಗಿದ್ದಾರೆ ಅಂತಲೇ ಅಂದ್ಕೊಂಡಿದ್ದೇನೆ. ನಮ್ಮ ಈ ಚಾನಲನ್ನು ಯಾರೆಲ್ಲ ಫಸ್ಟ್ ಟೈಮ್ ನೋಡ್ತಾ ಇದ್ದೀರಾ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಅದರ ಪಕ್ಕದಲ್ಲಿರುವ ಬೆಲ್ ಬಟನ್ ಪ್ರೆಸ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. ನೀರು ಜಾಸ್ತಿ ಆಗಿದೆ ಅಲ್ಲ, ಹಾಗಾಗಿ ನದಿಯಲ್ಲಿ ತುಂಬ ತೆಂಗಿನಕಾಯಿ ಎಲ್ಲ ಹೋಗ್ತಾ ಉಂಟು. ಹಿಡಿಲಿಕ್ಕೆ ಯಾರೂ ಹೋಗಲಿಲ್ಲ. ಜೋರು ಮಳೆ ಇತ್ತಲ್ಲ, ಮಳೆನೇ ಇವತ್ತು ಕಂಟಿನ್ಯೂ ಬೆಳಿಗ್ಗೆಯಿಂದ. ಸ್ಕೂಲಿಗೆಲ್ಲ ರಜೆ ಇವತ್ತು. ಬಿಡ್ತಾನೇ ಇಲ್ಲ ಮಳೆ. ಒಂದು 5 ನಿಮಿಷ ಬಿಟ್ಟರೆ ಆಗಲೇ ಮೋಡ ಎಲ್ಲ ಆಗಿ ರಿಟರ್ನ್ ಮಳೆ ಬಂದಾಯಿತು. ನೋಡಿ, ಅಲ್ಲೊಂದು ತೆಂಗಿನಕಾಯಿ ಹೋಗ್ತಾ ಉಂಟು. ನಿಮಗೆ ಅದು ಕಾಣುವುದಿಲ್ಲ, ನಾನು ದೂರದಿಂದ ತೋರಿಸುವುದಲ್ವ, ಹಾಗೆ. ತುಂಬ ತೆಂಗಿನಕಾಯಿ ಹೋಯಿತು ಬೆಳಿಗ್ಗೆಯಿಂದ. ನೀರು ಸ್ವಲ್ಪ ಜಾಸ್ತಿ ಆಗಿದೆ. ಇವಳು ನಿಂತು ನೋಡ್ತಾಳೆ, ಯಾವಾಗ ಕರ್ಕೊಂಡು ಹೋಗ್ತಾರೆ ನನಗೆ ಅಂತೇಳಿ. ನೀರು ಜಾಸ್ತಿ ಆಗಿದೆ ನೋಡಿ, ಸ್ವಲ್ಪ ಜಾಸ್ತಿ ಆಗಿದೆ, ತುಂಬ ಏನು ಜಾಸ್ತಿ ಆಗಲಿಲ್ಲ. ಇನ್ನು ಅದು ಜಾಸ್ತಿ ಆಗ್ತಾ ಬರ್ತದೆ. ಕಂಟಿನ್ಯೂ ಮಳೆ ಬಂತಲ್ಲ, ಇನ್ನು ನೈಟ್ ಹೇಳಲಿಕ್ಕಾಗೋದಿಲ್ಲ ಹೇಗಂತೇಳಿ. ನೋಡಿ ಎಷ್ಟು ತುಂಬಿದೆ ಈಗಲೇ. ಮೋಡ ಕೂಡ ಆಗಿದೆ, ತುಂಬ ಮೋಡ ಆಗಿದೆ ನೋಡಿ, ಕಪ್ಪು ಕಪ್ಪು ಆಗಿದೆ. ಈಗ ಮಳೆ ಬರ್ತದೆ ಒಂದು. ಮುಳ್ಳು ಸೌತೆ ನೋಡಿ, ತುಂಬ ಆಯಿತು ಮುಳ್ಳು ಸೌತೆ. ಆಗುದಿಲ್ಲ ಆಗುದಿಲ್ಲ ಅಂತ ಹೇಳಿ ಈಗ ರಿಟರ್ನ್ ಒಮ್ಮೆದೆಲ್ಲ ತೆಗ್ದಾಯ್ತು. ಇದೊಂದು ಇತ್ತು, ಇದನ್ನು ಕೂಡ ತೆಗೆಯುವ. ತುಂಬ ಒಳ್ಳೆ ಆಗ್ತದೆ ಅದರ ಇದು ಸಲಾದ್ ಹಾಕಲಿಕ್ಕೆ. ಹೂ ನೋಡಿ, ಮಳೆಗಾಲದಲ್ಲಿ ತುಂಬ ಆಗ್ತದೆ ಇದು. ಒಂದೊಂದು ಮೊಗ್ಗುಗಳೆಲ್ಲ ಇದೆ, ಮತ್ತು ಬೀಜ ಕೂಡ ಆಗಲಿಕ್ಕೆ ಆಗಿದೆ. ಸ್ವಲ್ಪ ದೊಡ್ಡದಾಗಬೇಕಷ್ಟೇ. ನಾನು ಹೇಳಿದಲ್ಲ ಇವಾಗ ಮೋಡ ಆಗಿದೆ ಅಂತಲೇ, ಅದರ ಮಳೆ ನೋಡಿ ಎಷ್ಟು ಜೋರಾಗಿ ಬರ್ತಾ ಉಂಟಂತ ಹೇಳಿದರೆ ಗಾಳಿ ಮಳೆ ಬರ್ತಾ ಉಂಟು. ಬಂದು 5 ನಿಮಿಷ ಕೂಡ ಆಗಲಿಲ್ಲ, ನೀರು ನೋಡಿ ಅಲ್ಲಿ ತೋಟದಲ್ಲೆಲ್ಲ ಎಷ್ಟು ತುಂಬಿಕೊಂಡಿದೆ, ದಾರಿಯಲ್ಲೆಲ್ಲ ಹೇಗೆ ಹರಿದು ಹೋಗ್ತದೆ ಅಂತ ನೋಡಿ ಅಂತೆ. ಇವತ್ತು ಆಟಿ ಅಮಾವಾಸ್ಯೆ ಅಲ್ಲ, ಬೆಳಿಗ್ಗೆ ಮದ್ದೆಲ್ಲ ಕುಡಿತಾರಲ್ಲ, ಸೊ ನಾವು ಮದ್ದು ಕುಡಿದಿದ್ವಿ. ಇಷ್ಟು ವರ್ಷ ಇದ್ದಷ್ಟು ಕಹಿ ಅಂತ ಏನು ಅನಿಸಲಿಲ್ಲ, ಇಲ್ಲದ್ರೆ ತುಂಬ ಕಹಿ ಇರ್ತದೆ. ಈ ವರ್ಷ ಅಷ್ಟೊಂದು ಕಹಿ ಇರಲಿಲ್ಲ. ಜಾಸ್ತಿ ಅಲ್ಲ, ಸ್ವಲ್ಪ ಕುಡಿದೆ ನಾನು. ಅವರೆಲ್ಲ ಹಸ್ಬೆಂಡ್ ಅಮ್ಮೆಲ್ಲ ತುಂಬ ಕುಡ್ದಿದ್ದಾರೆ. ಮತ್ತು ಮಗನಿಗೆ ಸ್ವಲ್ಪ ಕೊಟ್ಟೆ, ಮತ್ತು ನಾನು ಸ್ವಲ್ಪ ಕುಡಿದೆ.
ಇಲ್ಲಿ ನೋಡಿ, ಎರಡು ಮೂರು ಪಕ್ಷಿಗಳಿದೆ. ಅದು ಯಾವಾಗಲೂ ಬರ್ತದೆ. ನಾವು ಭತ್ತ ಎಲ್ಲ ಕೋಳಿಗಳಿಗೆಲ್ಲ ಹಾಕ್ತೇವಲ್ಲ, ಸೊ ಹಾಗಾಗಿ ಏನಾದರೂ ಸಿಕ್ಕಿದರೆ, ಉಳಿದಿದ್ರೆ ಎಲ್ಲ ಅನ್ನ ಎಲ್ಲ ಹಾಕಿಡ್ತೇವೆ, ಅದನ್ನು ತಿನ್ನಲಿಕ್ಕೆ ಬರುವುದು. ಒಂದೆರಡು ಮೂರು ಬಂತು ಈಗ. ಕೋಳಿಗಳು ನೋಡಿದರೆ ಅದನ್ನು ಓಡಿಸ್ತವೆ. ಇವಳು ಮರಿ ಇಡಲಿಕ್ಕೆ ಆಗಿದ್ದಾಳೆ ನೋಡಿ, ಕೂತಿದ್ದಾಳೆ. ಹೋದ ವರ್ಷ ಇಷ್ಟು ನೀರು ಬಂದಿತ್ತು, ಈ ವರ್ಷ ಏನು ಬರಲಿಲ್ಲ ಅಷ್ಟು ನೀರು. ಹೋದ ವರ್ಷ ತುಂಬ ಅಂದರೆ ತುಂಬ ನೀರು ಬಂದಿತ್ತು. ಇಷ್ಟೊತ್ತಿಗೆ ಬಂದಾಗಿತ್ತು ನೋಡಿ. ಎಷ್ಟು ಶೆಡ್ಗಳು ಎಲ್ಲ, ಮತ್ತು ತೆಂಗಿನ ಮರಗಳು, ಅಡಿಕೆ ಮರಗಳು ಎಲ್ಲ ಮುಳುಗಿದೆ. ಮತ್ತು ದನಕ್ಕೆ ಕಟ್ಟುವ ಇದು ಎಲ್ಲ ಎಲ್ಲ ಮುಳುಗಿದೆ. ಎಷ್ಟು ನೀರು ನೋಡಿ ಯಾವ ರೀತಿ ಇದೆ ಅಂತೇಳಿ. ಹೋದ ವರ್ಷ ಸ್ವೀಡಲ್ಲಿದ್ಲು ಅವಳು, ವೀಡಿಯೋ ಎಲ್ಲ ಮಾಡಿದ್ಲು, ಅದು ಇತ್ತು ಮಾಡಿದ ವೀಡಿಯೋ. ಸೊ ಹಾಗೆ ನಿಮ್ಮ ಜೊತೆ ಶೇರ್ ಮಾಡುವ ಹೋದ ವರ್ಷದ ನೀರು ಅಂತೇಳಿ ನಿಮ್ಮ ಜೊತೆ ತೋರಿಸ್ತಾ ಇದ್ದೇನೆ. ನೋಡಿ, ಇಲ್ಲಿ ದೋಣಿಯಲ್ಲೆಲ್ಲ ಹೋಗ್ತಾ ಇದ್ರು ಮಕ್ಕಳು. ಅಂದರೆ ಅವರಿಗೊಂದು ಖುಷಿ ನೀರಿನಲ್ಲಿ ಹೋಗೋದು. ಅಂದರೆ ನಮ್ಮ ಮನೆಯ ಮುಂದೆ ಇದೆ ಅಲ್ಲ, ಅಷ್ಟು ಭಾಗದಲ್ಲಿ ಮಾತ್ರ ನೀರಲ್ಲಿ ಹೋದದ್ದು, ಮತ್ತು ನದಿಗೆ ಹೋಗಲಿಲ್ಲ. ಇವಾಗ ನಾನು ಡೈಲಿ ವ್ಲಾಗ್ ಮಾಡಿ ಹಾಕ್ತೇನೆ, ಸ್ವಲ್ಪ ಅದ ಸ್ವಲ್ಪ ಹಾಗೆ. ಅಂದರೆ ನಾನು ಒಬ್ಬರ ಚಾನೆಲನ್ನು, ತುಂಬ ಮಂದಿ ಯೂಟ್ಯೂಬರ್ ಇದರನ್ನು ನಾನು ನೋಡಿದ್ದೇನೆ ಚಾನೆಲಲ್ಲಿ, ಯಾವ ರೀತಿ ವ್ಯೂಸ್ ಎಲ್ಲ ಮಾಡೋದು ಅಥವಾ ಸಬ್ಸ್ಕ್ರೈಬರ್ ಮಾಡೋದು ಅದನ್ನೆಲ್ಲ. ಬಟ್ ಯಾವುದು ಕೂಡ ನನಗೆ ಅಷ್ಟೊಂದು ಉಪಯೋಗ ಅಂತ ಅನಿಸಲಿಲ್ಲ. ಮೊನ್ನೆ ಒಬ್ಬರದ್ದು ನೋಡಿದೆ, ಸೊ ಅವರ ಟಿಪ್ಸನ್ನು ಅದೇ ರೀತಿ ನಾನು ಫಾಲೋ ಮಾಡಿದೆ. ಸೊ ನನಗೆ ಸ್ವಲ್ಪ ಬೆಟರ್ ಅಂತ ಅನಿಸಿತು. ಇನ್ನು ಸ್ವಲ್ಪ ಬೆಟರ್ ಆಗಲಿ, ಆಮೇಲೆ ಏನು ಎಂಥ ವಿಷಯ ಅಂತ ನಾನು ಹೇಳ್ತೇನೆ ನಿಮಗೆ, ನಿಮ್ಮ ಜೊತೆ. ಹಾಗೆ ಡೈಲಿ ಎಷ್ಟು ಆಗ್ತದೆ ಅಷ್ಟು ನಾನು ವೀಡಿಯೋ ಮಾಡಿ ಹಾಕ್ತೇನೆ. ಎಲ್ಲ ಡೈಲಿ ನಾವು ಹಾಕ್ತಾ ಇದ್ವಿ ಸ್ವೀಡಲ್ಲಿರುವಾಗ. ಸ್ಟಾರ್ಟಿಂಗಲ್ಲಿ ಒಂದು 2 ಮಂತ್ಸ್ ಎಲ್ಲ ಡೈಲಿ ಹಾಕ್ತಾ ಇದ್ವಿ. ಆಗ ಎಲ್ಲ ಒಳ್ಳೆ ವ್ಯೂಸ್ ಅದೆಲ್ಲ ಇತ್ತು. ಮತ್ತು ಯಾವಾಗ ಬಿಟ್ಟು ಬಿಟ್ವಿ, ಯಾವಾಗಾದರೂ ಒಮ್ಮೆ ಹಾಕಲಿಕ್ಕೆ ಸ್ಟಾರ್ಟ್ ಮಾಡಿದ್ವಿ. ಅದು ಅಲ್ಲೇ ಯೂಟ್ಯೂಬ್ ನಮ್ಮ ವೀಡಿಯೋಗಳನ್ನು ವೈರಲ್ ಮಾಡುವುದೇ ಅಲ್ಲಿ ಸ್ಟಾಪ್ ಮಾಡಿತ್ತು. ಹಾಗಾಗಿ ಇಷ್ಟು ಟೈಮ್ ಎಲ್ಲ ಬೇಕಾಯಿತು ಒಂದು 1000 ಆಗಲಿಕ್ಕೆ ಮತ್ತು ವ್ಯೂಸ್ ಎಲ್ಲ ಬರಲಿಕ್ಕೆ. ಮಾನಿಟೈಸ್ ಆಗಬೇಕಾದ್ರೆ ಇನ್ನೂ ಕೂಡ ವಾಚ್ ಅವರ್ ಕಂಪ್ಲೀಟ್ ಆಗಬೇಕು. ಕಂಪ್ಲೀಟ್ ಆಗಲಿಲ್ಲ ನನ್ನ ವಾಚ್ ಅವರ್ ಫುಲ್ಲು. ನೋಡುವ ಯಾವಾಗ ಆಗ್ತದೆ ಅಂತ ಹೇಳಿ.